ನಮಗಿದು ಆರು ವರ್ಷದಿಂದ ನೋವಿದೆ. ಬಂದ್ಬಿಟ್ಟು ನನಗೆ ರೈಟ್ ಸೈಡ್ ಫುಲ್ ಬಂದ್ಬಿಟ್ಟು ತಲೆಯಿಂದ ಹಿಡಿದು ನನ್ನ ಕಾಲುವರೆಗೂ ನೋವಿದೆ, ಪೇಯ್ನ್ ಇತ್ತು. ನಾನು ಎಷ್ಟೋ ಪ್ರೈವೇಟ್ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದೀನಿ, ಮತ್ತು ಆಯಿಲ್ ಮಸಾಜ್ಗೆಲ್ಲ ಹೋಗಿದ್ದೀನಿ, ಎಲ್ಲೂ ಕೂಡ ನಂಗೆ ಕಮ್ಮಿ ಆಗಿರಲಿಲ್ಲ. ಆಲ್ಮೋಸ್ಟು ಇಲ್ಲಿಗೆ ಬಂದಾಗಿಂದ ಈಗ ನೈಂಟಿ ಪರ್ಸೆಂಟ್ ನನಗೆ ಪರವಾಗಿಲ್ಲ. ಈಗ ನಾನು ಫಸ್ಟು ನನ್ನ ಕಾಲು ಬಂದ್ಬಿಟ್ಟು ಎಳಿತಿತ್ತು ನನಗೆ, ಕೈ ಬಂದು ಬೈಕೆಲ್ಲ ಓಡ್ಸೋಕ್ಕಾಯ್ತಿರಲಿಲ್ಲ, ಒಂದೇ ಕಡೆ ಕುತ್ಕೊಳ್ಳೋಕ್ಕಂತೂ ಆಯ್ತಾನೆ ಇರಲಿಲ್ಲ. ಒಂದು ಕಡೆ ಕುತ್ಕೊಂಡು ಒಂದು ಹಾಫ್ ಆನ್ ಅವರ್ಗೆ ಎದ್ಬಿಡ್ಬೇಕು. ಇವಾಗ ಇಲ್ಲಿ ಬಂದಮೇಲೆ ನನಗೆ ಒಂದು ಹಾಫ್ ಪರವಾಗಿಲ್ಲ, ನೈಂಟಿ ಪರ್ಸೆಂಟೆಲ್ಲ ಕ್ಯೂರ್ ಆಗಿದೆ.
ಏನಾಗಿತ್ತು ಆಕ್ಚುಲಿ?
ಆ್ಯಕ್ಚುಲಿ ನನಗೆ ನರ ಬಂದ್ಬಿಟ್ಟು ಮೇಲಿಂದ ಕೆಳಗಂಟೆ ಎಳೆಯೋದು, ಆ್ಯಂಡ್ ಸಯಾಟಿಕನೂ ಇತ್ತು ನನಗೆ.
ಹಾಂ ಹಾಂ
ಆ್ಯಂಡ್ ನನಗೆ ಕೈ ತುಂಬ ಅಂದರೆ ಇಲ್ಲಿ ಬಲ್ಜ್ ಆಗಿದೆ ನನಗೆ, ತುಂಬ ಗಟ್ಟಿ ಪೇಯ್ನ್ ಇತ್ತು ಇಲ್ಲಿ.
ಹ್ಞೂ ಹಾಂ
ಇದರಿಂದ ನನಗೆ ಜಾಸ್ತಿ ಕೋಪನೂ ಬರೋದು. ಎವ್ರಿ ಟೈಮ್ ಯಾರೋ ನನಗೆ ಸ್ವಲ್ಪ ಮಾತಾಡ್ಸೋರು ಕೂಡ ಕೋಪ ಬರೋದು, ಅಗ್ರೆಷನ್ ಜಾಸ್ತಿ ಇತ್ತು. ಇಲ್ಲಿಗೆ ಬಂದ ನನಗೆ ಪರವಾಗಿಲ್ಲ. ಒಂದು ನಾನೀಗ ಟ್ವೆಲ್ ಸತಿ ನಾನು ಸಿಟ್ಟಿಂಗ್ ಆಗಿದೆ ಅಷ್ಟೇ, ಒಂದು ದಿನಕ್ಕೆ ಎರಡು ತಗೋತೀನಿ ನಾನು, ಆದರೆ ನನಗೆ ಪರವಾಗಿಲ್ಲ ಇವಾಗ.
ಯಾವ ಊರಿಂದ?
ನಮ್ಮದು ಮಂಡ್ಯ ಹತ್ರ ನಾಗಮಂಗಲ
ಓಕೆ, ಎಷ್ಟು ವರ್ಷ ಸಮಸ್ಯೆ ಇದು?
ಸರ್. ಇದು ಆರು ವರ್ಷದಿಂದ ಮಿನಿಮಮ್ ಇದೆ.
ಈಗ ಒಂಥರ ಈಗ ಒಂದೇ ಸೈಡ್ ಪ್ರಾಬ್ಲಮ್ ಅಂತಂದ್ರೆ ಸ್ಟ್ರೋಕ್ ತರ ಏನಾರು ಆಗಿತ್ತಾ?
ಸ್ಟ್ರೋಕ್ ಥರ ಏನಿಲ್ಲ, ನರ ನನಗೆ ಎಳೆಯೋದು, ನನಗೆ ಒಂಥರ ಸ್ಟ್ರೆಚ್ ಆದಂಗೆ ಎವ್ರಿ ಟೈಮ್ ಪೇಯ್ನ್ ಇರೋದು, ಇಪ್ಪತ್ನಾಲ್ಕು ಗಂಟೆ ನೋವು ಇರೋದು ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಇಲ್ಲಿ ತಗೊಂಡ್ಮೇಲೆ ನನಗೆ ಪರವಾಗಿಲ್ಲ.
ಓಕೆ, ಬೆಳಗ್ಗೆ ಒಂದು ಟ್ರೀಟ್ಮೆಂಟ್, ಸೂಜಿ ಚಿಕಿತ್ಸೆ ತಗೋತಾ ಇದ್ದೀರಿ.
ಸಾಯಂಕಾಲ ಒಂದು ತಗೋತಾ ಇದ್ದೀನಿ. ಹೌದು.
ತಗೊಂಡು ಫಸ್ಟ್ ಡೇನೆ ಏನು ಅನಿಸ್ತು ನಿಮಗೆ?
ಫಸ್ಟ್ ಡೇ ನನಗೆ ಅಷ್ಟೇನು ಇಂಪ್ಯಾಕ್ಟ್ ಆಗಲಿಲ್ಲ, ಯಾಕೆ ಇದು ಸಿಕ್ಸ್ ಇಯರ್ಸ್ ಆಗಿರೋದ್ರಿಂದ ಅದು ಇಂಪ್ಯಾಕ್ಟ್ ಆಗಲಿಲ್ಲ ನನಗೆ.
ಹಾಂ
ಒಂದು ಟೂ ಡೇಸ್ ತ್ರೀ ಡೇಸ್ ಆದಮೇಲೆ ನನಗೆ ಸ್ವಲ್ಪ ಇಂಪ್ಯಾಕ್ಟ್ ಆಗಿ ಶುರುವಾಯಿತು.
ಹ್ಮ್ ಹ್ಮ್
ಅದು ನಂಗೆ ಗೊತ್ತಾ, ನನಗೆ ಫೀಲ್ ಆಯಿತು. ಫಸ್ಟ್ ನನಗೆ ಇಲ್ಲಿ ನೋವು ಕಮ್ಮಿ ಆಯಿತು, ಆಮೇಲೆ ನನಗೆ ತಲೆಗೆ ತಲೆಗೆ ಹೀಟ್ ಕಮ್ಮಿ ಆಯಿತು, ಆಮೇಲೆ ನನಗೆ ಸೊಂಟ ನೋವು ಕಮ್ಮಿ ಆಯಿತು, ಆಮೇಲೆ ಅಥವಾ ಫೋರ್ ಡೇಗೆ, ಆಮೇಲೆ ಕಾಲು ನೋವು ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ಹಾಂ ಹ್ಮ್ ಓಕೆ.
ಈಗ ಆಲ್ಮೋಸ್ಟ್ ನಂಗೆ ನೈಂಟಿ ಪರ್ಸೆಂಟ್ ಏನೂ ಇಲ್ಲ, ಈಗ ಒಂದು ಸ್ಮಾಲ್ ಸ್ಮಾಲ್ ಪರ್ಸೆಂಟ್ ಇದೆ ಅಷ್ಟೇ ಇದ್ದರೆ.
ಹ್ಮ್ ಹ್ಮ್ ಮನೆಗೆ ಹೇಳಿದ್ರಾ?
ಹಾಂ, ಹೇಳಿದ್ದೀನಿ ಸರ್. ನಮ್ಮ ಫಾದರ್ ಪರವಾಗಿಲ್ಲ, ಇಲ್ಲಿ ಬಂದಮೇಲೆ ನಮ್ಗೆ ಚೆನ್ನಾಗಾಗಿದೆ ಅಂತ ಹೇಳ್ತಿದ್ದಾರೆ.
ಏನಂತಿದ್ರೆ?
ಅವರು ಟ್ರೀಟ್ಮೆಂಟ್ ಬೇಕಾದ್ರೆ ಕಂಟಿನ್ಯೂ ಮಾಡಿ, ಇಲ್ಲೇ ಫುಲ್ ಕ್ಲಿಯರ್ ಮಾಡ್ಕೊಂಡು ಬಾ ಅಂತ ಹೇಳಿದ್ದಾರೆ.
ಹ್ಮ್ ಏನು ಕೆಲಸ ಮಾಡ್ತಿದ್ರಿ?
ಸರ್, ನಾನು ಬೆಂಗಳೂರು ಸೂಪರ್ವೈಸರ್ ಸರ್.
ಓಕೆ, ಸೊ ಈಗ ಈ ಸಮಸ್ಯೆ ಇದ್ದದನ್ನ ಹೇಳ್ಕೊಂಡಿದ್ದಕ್ಕೆ ನಿಮ್ಗೇನಾದ್ರೂ ಅವಮಾನನಾ?
ಇಲ್ಲ ಇಲ್ಲ ಸರ್, ಇರೋದೇನಿಂದ ನೋವಿದ್ದಾಗ ಏನು ಹೇಳ್ಕೋಬೇಕು, ಏನಂಥದ್ದೇನಿಲ್ಲ.
ಹಾಂ ಹಾಂ ಓಕೆ, ಬಟ್ ಆರು ವರ್ಷ ಸಮಸ್ಯೆ ಬರೀ ಆರು ದಿನದಲ್ಲಿ ವಾಸಿ ಆಯ್ತು.
ಹೌದು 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 ಸರ್.
ಯಾರು ಹ್ಯಾಪಿ ಆಗಿದ್ರೆ, ಖುಷಿಯಾಗಿದ್ರೆ?
ಸರ್, ಇವ್ರ ಹೆಸರು ಕಿಶೋರ್ ಅಂತ ಹೇಳ್ಬಿಟ್ಟು. ಇವರು ಟ್ರೀಟ್ಮೆಂಟಿಗೆ ಬಂದಾಗ ಒಂದು ರಿಪೋರ್ಟ್ ತಂದು ತೋರಿಸಿದ್ರು ನನಗೆ. ರಿಪೋರ್ಟ್ ತಂದು ತೋರಿಸಿದಾಗ ಅದರ ರಿಪೋರ್ಟಲ್ಲಿ ಏನಿತ್ತು ಅಂತ ಹೇಳಿದರೆ, ಸರ್ವೈಕಲ್ಲು ಜೊತೆಗೆ ಲಂಬರಲ್ಲಿ ಪ್ರಾಬ್ಲಮ್ ಇದ್ದಿದ್ದು ಇವ್ರದ್ದು. ಸರ್ವೈಕಲ್ ಪ್ರಾಬ್ಲಮ್ ಇರುತ್ತೆ, ಏನಾಗ್ತಾ ಇದೆ ಇವ್ರಿಗೆ ಇಲ್ಲಿ ಸ್ಟಿಫ್ನೆಸ್ ಬರೋದು, ಕೈ ಸ್ವಲ್ಪ ಎತ್ತ ಎತ್ತಕ್ಕೆ ಆಗ್ತಾ ಇರಲಿಲ್ಲ ಸರಿಯಾಗಿ. ಆಮೇಲೆ ಸಯಾಟಿಕ ನರ್ವ್ ಪೇನ್ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿದ್ದಂಗೆ ಕಾಲು ಸೆಳೆತ ಜಾಸ್ತಿ ಬರ್ತದೆ. L four L five disc bulging ಅದು. ಈ ಸಮಸ್ಯೆ ಇಟ್ಕೊಂಡು ಇವ್ರಿಗೆ ಆರು ವರ್ಷದಿಂದ ಪ್ರಾಬ್ಲಮ್ ಇದೆ ಅಂತಂದರು. ನಾವು ಹೇಳಿದ್ವಿ, ಈಗ ದೂರ ಊರಿರೋರಿಗೆ ನಾವೇನು ಹೇಳ್ತೀವಿ, ದಿನಕ್ಕೆ ಎರಡು ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ತೀವಿ. ಬೆಳಗ್ಗೆ ಒಂದು ಟ್ರೀಟ್ಮೆಂಟು, ಸಾಯಂಕಾಲ ಒಂದು ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ತೀವಿ. ಅದೇ ಥರ ಇವ್ರು ಏನು ಮಾಡಿದರು, ಬೆಳಿಗ್ಗೆ ಒಂದು ಟ್ರೀಟ್ಮೆಂಟು, ಸಾಯಂಕಾಲ ಒಂದು ಟ್ರೀಟ್ಮೆಂಟು, ಒಂದು ಆರು ದಿನದಿಂದ ಆ ಟ್ರೀಟ್ಮೆಂಟ್ ತೊಗೊಂಡ್ರು. ಯಾಕಂದರೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ, ದೂರ ಊರಿನಿಂದ ಬರೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ಆ ಟ್ರೀಟ್ಮೆಂಟ್ ಅವರು ತೊಗೊಂಡ್ಮೇಲೆ ಅವ್ರಿಗೆ ಇವಾಗ ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಕಾಲು ಎಳೆತ ಎಲ್ಲ ಸ್ವಲ್ಪ ಎಲ್ಲ ಸರಿ ಆಗಿದೆ ಸರ್. ಈಗ ಇದೆಲ್ಲ ಅಕ್ಯುಪಂಚರ್ ಟ್ರೀಟ್ಮೆಂಟು.
ಸೂಜಿ ಚಿಕಿತ್ಸೆ ಅಂತ ಹೇಳ್ತೀವಿ ಇದಕ್ಕೆ.
ಇದು wrightnews.